ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಆ ಜೈಪುರ ಗ್ರಾಮ ಪಂಚಾಯತಿಯಲ್ಲಿ 2 ಬಾರಿ ಸದಸ್ಯರಾಗಿ, 1 ಬಾರಿ ಅಧ್ಯಕ್ಷರಾಗಿ, ಪ್ರಸ್ತುತ ಜೈಪುರ ಗ್ರಾಮ ಪಂಚಾಯತಿಯಲ್ಲಿ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ, ಇವರು ಏನು ಅಧ್ಯಕ್ಷರಾದ ಸಂದರ್ಭದಲ್ಲೇ ರಾಷ್ಟ್ರಮಟ್ಟದ ನಿರ್ಮಲ ಗ್ರಾಮ ಪುರಸ್ಕಾರ, ರಾಷ್ಟ್ರಮಟ್ಟದ ಪ್ರಶಸ್ತಿಯನ್ನು ಕೂಡ ಒಬ್ಬ ಅಧ್ಯಕ್ಷೆಯಾಗಿ ಸ್ವೀಕಾರ ಮಾಡಿರುವಂತವರು. ಹಾಗೆ ಪ್ರಸ್ತುತ ಏನು ಜೈಪುರ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷೆಯಾಗಿ ಸೇವೆ ಸಲ್ಲಿಸುತ್ತಿರುವ ಶ್ರೀಮತಿ ಜಯ ಮುರುಗೇಶ್ ನಮ್ಮ ಜೊತೆ ಇದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಮೇಡಮ್, ಹೇಗಿದ್ದೀರಾ?
ಚೆನ್ನಾಗಿದೆ.
ಈಗ ನಾ ಬೇರೆ ವಿಚಾರಗಳು ಮಾತಾಡೋದು ಆಮೇಲೆ. ಈಗ ಪ್ರಸ್ತುತ ಏನು ಉಪಾಧ್ಯಕ್ಷರಾಗಿ ಜೈಪುರ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ. ಹೇಗಿದೆ ಉಪಾಧ್ಯಕ್ಷರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು ಯಾವ ರೀತಿಯಾಗಿ ನಡೀತಾ ಇದೆ?
ಚೆನ್ನಾಗಿ ನಡೀತಾ ಇದೆ. ನಮ್ಮ ಜಯಪುರ ಗ್ರಾಮ ಪಂಚಾಯತಿಯಲ್ಲಿ ನಾವು 14 ಮೆಂಬರ್ಗಳಿದ್ದೀವಿ. ಅದರಲ್ಲಿ ಈಗ 12 ಮೆಂಬರು ನಾವು ಬಿಜೆಪಿಯವರೇ ಇದ್ದೀವಿ. ಅದರಲ್ಲಿ ನಾವು ಪಕ್ಷ ಅವರು ಕಾಂಗ್ರೆಸ್, ನಾವು ಬಿಜೆಪಿ ಅಂತ ಹೇಳಿ ವರ್ಕ್ ಮಾಡ್ತಾ ಇಲ್ಲ, ಚೆನ್ನಾಗಿ ಮಾಡ್ತಾ ಇದ್ದೀವಿ. ಹಾಗೆ ನಮಗೆ PDOನು ಒಳ್ಳೆ ಸಹಕಾರ ಕೊಡ್ತಾ ಇದ್ದಾರೆ. ಈಗ ನಾವು ಈಗ ಬಂದ ನಂತರದಲ್ಲಿ ತುಂಬಾ ಅಭಿವೃದ್ಧಿಗಳಾಗಿದೆ.
ಹೇಗಿದೆ ನೀವು ನಿಮ್ಮ ಒಂದು ಬೋರ್ಡ್ ಬಂದಿರುವಂತದ್ದು, ಅಧ್ಯಕ್ಷರು ಆಗಿ ಕರುಣಾಕರ್ ಇದ್ದಾರೆ, ಉಪಾಧ್ಯಕ್ಷರಾಗಿ ನೀವು ಸೇವೆ ಸಲ್ಲಿಸ್ತಾ ಇದ್ದೀರಾ.
ಹೌದೌದು.
ನಿಮ್ಮ ಒಂದು ಅವಧಿಯಲ್ಲಿ ಯಾವ ರೀತಿಯಾದ ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆ?
ಕುಡಿಯೋ ನೀರಿನ ಬಗ್ಗೆ ತುಂಬಾ ನಾವು ಕಾಳಜಿ ವಹಿಸಿ ಎಲ್ಲ ಜನಕ್ಕೆ ಶುದ್ಧವಾದ ನೀರನ್ನ ಕೊಡ್ತಾ ಇದ್ದೀವಿ.
ಓಕೆ.
ನಮ್ಮ ಜಲದುರ್ಗದಲ್ಲಿನೂ ಅಷ್ಟೇ ತುಂಬಾ ಅಭಿವೃದ್ಧಿ ಆಗಿದೆ. ಹಾಗೆ ನಮ್ಮ ಚೌಡಿಕಟ್ಟೆ, ಜಲದುರ್ಗ ಎರಡು ನಮಗೆ ವಾರ್ಡ್ ಬರುತ್ತೆ.
ಓಕೆ. ಓಕೆ.
3 ಜನ ಮೆಂಬರ್ ಇದ್ದೀವಿ. ತುಂಬಾ ಚೆನ್ನಾಗಿ ಹೊಂದಾಣಿಕೆಯಲ್ಲಿ ನಾವು ಅಭಿವೃದ್ಧಿ ಮಾಡ್ತಾ ಬಂದಿದ್ದೀವಿ. ಸಾಮಾನ್ಯ ಜನ ಏನ್ ಕೇಳ್ತಾರೆ ಅದನ್ನ ನಾವು ನಮ್ಮ ಪಂಚಾಯಿತಿ ಮಟ್ಟದಲ್ಲಿ ಏನಿದೆ ಸೌಕರ್ಯಗಳು ಅದನ್ನ ನಾವು ಕೊಡ್ತಾ ಇದ್ದೀವಿ, ತಲುಪಿಸ್ತಾ ಇದ್ದೀವಿ.
ಓಕೆ.
ಯಾವ ಸಂಧ್ಯಾ ಸುರಕ್ಷಾ ಆಗ್ಲಿ, ಅವರಿಗೆ ವೃದ್ಧಾಪ್ಯ ವೇತನ ಆಗ್ಲಿ, ಮತ್ತೆ ಕೆಲವು ಅವರವರು ನಮ್ಮ ಮಿತಿಯೊಳಗೆ ಏನ್ ಬರುತ್ತೆ ಅದನ್ನ ಮಾಡಿಕೊಡುವಂತ ಕೆಲಸನ ಮಾಡ್ತಾ ಇದ್ದೀವಿ.
ಓಕೆ. ಅದರ ಜೊತೆಯಲ್ಲಿ ನೀವು ಒಂದು ಅವಧಿಯಲ್ಲಿ ಅಧ್ಯಕ್ಷರಾಗಿದ್ರಿ. ನೀವು ಅಧ್ಯಕ್ಷರಾಗಿ ಕೆಲಸ ಮಾಡಿದ ವಿಚಾರವನ್ನು ಆಮೇಲೆ ಮಾತಾಡ್ತೀನಿ. ನೀವು ಅಧ್ಯಕ್ಷರಾದ ಸಂದರ್ಭದಲ್ಲಿ ರಾಷ್ಟ್ರಮಟ್ಟದ ನಿರ್ಮಲ ಗ್ರಾಮ ಪುರಸ್ಕಾರ ಅನ್ನುವ ಒಂದು ರಾಷ್ಟ್ರಮಟ್ಟದ ಪ್ರಶಸ್ತಿ ಬರುತ್ತೆ. ಪ್ರತಿಭಾ ಪಾಟೀಲ್ ಅಂದಿನ ರಾಷ್ಟ್ರಪತಿ ಅವರಿಂದ ಆ ಒಂದು ಪ್ರಶಸ್ತಿಯನ್ನು ಸ್ವೀಕಾರ ಮಾಡ್ತೀರಾ. ಹೇಗಿತ್ತು ಆ ಒಂದು ಸಂದರ್ಭ?
ಅದು ಆ ಅವಧಿಯಲ್ಲಿ 2005ರಲ್ಲಿ ನಾನು ಎಲೆಕ್ಷನ್ ನಿಂತಾಗ ಫಸ್ಟ್ ಟರ್ಮ್ ಅಲ್ಲಿ ನಮ್ಮ ಚಂದ್ರಶೇಖರ್ ಅವರಿಗೆ ಬಂತು.
ಎಸ್.
ಅವರಿಗೆ ಡೆಲ್ಲಿಗೆ ಹೋಗೋ ಅವಕಾಶ ಇತ್ತು. ಆ ಟೈಮಲ್ಲಿ ಸ್ವಲ್ಪ ಮಿಸ್ ಆಯ್ತು, ಆಗ್ಲಿಲ್ಲ.
ಓಕೆ.
ಆಮೇಲೆ ಸೆಕೆಂಡ್ ನಾನು 2.5 ವರ್ಷದ ಅವಧಿಯಲ್ಲಿ ಅಧ್ಯಕ್ಷರಾದಾಗ ಆ ಅವಕಾಶ ನನಗೆ ಸಿಕ್ತು.
ಓಕೆ.
ಆವಾಗ ತುಂಬಾ ಖುಷಿ ಆಯ್ತು. ಯಾಕೆಂದ್ರೆ ಒಂದು ಮೊದಲ ಬಾರಿಗೆ ನಾವೊಂದು ಪಂಚಾಯಿತಿಯಲ್ಲಿ ಸದಸ್ಯರಾಗಿ ಅಧ್ಯಕ್ಷರಾದಾಗ ನಮಗೊಂದು ಈ ಅವಾರ್ಡ್ ಬಂದಾಗ ತುಂಬಾ ಖುಷಿ ಆಯ್ತು.
ಅದು ಪ್ರತಿಭಾ ಪಾಟೀಲ್ ಅವರು ರಾಷ್ಟ್ರಪತಿ ಅವರಿಂದ ಆ ಒಂದು ಅವಾರ್ಡ್ ನ ಸ್ವೀಕಾರ ಮಾಡಿದ ಆ ಒಂದು ಸಂದರ್ಭ ಹೇಗಿತ್ತು?
ಹೌದೌದೌದು. ಸಂದರ್ಭ ಅಂದ್ರೆ ಅದು ನಮ್ಮ ಚಿಕ್ಕಮಗಳೂರು ಡಿಸ್ಟಿಕ್ ಇಂದಾನೆ ನಮ್ಮ ತಾಲೂಕು ಮಟ್ಟದವ್ರನ್ನೆಲ್ಲ ಕರ್ಕೊಂಡು ಹೋಗಿದ್ರು.
ಓಕೆ.
ಅಲ್ಲಿ ನಮಗೆ ಅವಾರ್ಡನ್ನ ಕೊಡೋ ವ್ಯವಸ್ಥೆ ಮಾಡಿದ್ರು.
ಓಕೆ.
ಅದು ಆ ಗಳಿಗೆ ನಮಗೆ ಯಾವಾಗಲೂ ನೆನ್ಸ್ಕೊಳ್ಳೋ ಹಾಗೆ ಇದೆ.
ಓಕೆ.
ನಾವು ಮಾಡಿರುವಂತ ಕೆಲಸಗಳು ಒಂದು ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿ ನಮಗೆ ಒಂದು ನಿರ್ಮಲ ಗ್ರಾಮ ಪುರಸ್ಕಾರ ಕೊಟ್ಟು ನಮ್ಮ ಪಂಚಾಯಿತಿ ಅಭಿವೃದ್ಧಿಗೆ ಭಾರಿ ಒಂದು ಒಳ್ಳೆಯದಾಗಿದೆ.
ಓಕೆ.
ಇದು
ಅದು ಆ ಸಂದರ್ಭ ನೀವು ಅಧ್ಯಕ್ಷರು ಕೂಡ ಆಗಿದ್ರಿ.
ಅದರ ಅಲ್ಲಿ ಅಧ್ಯಕ್ಷರಾಗಿದ್ದೆ.
ಓಕೆ. ಈ ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಏನು ಜೈಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ನಿಮ್ಮ ಅವಧಿಯಲ್ಲಿ ಮಾಡಿದಂತಹ ಪ್ರಮುಖ ಅಭಿವೃದ್ಧಿ ಕೆಲಸಗಳು?
ಆವಾಗ ನಾನು ಅಧ್ಯಕ್ಷರಾಗಿದ್ದಾಗ ಮನೆಗಳು ಕೊಟ್ಟಿದ್ದೀವಿ.
ಓಕೆ.
ಕೆಲವು ಈ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ಇರುವಂತ ಒಂದು ಅಧಿಕಾರ ಏನಂದ್ರೆ ಅವಾಗ ನಮಗೆ ಕಂದಾಯ ಹಾಕುವಂತ ಒಂದು ಪವರ್ ಇತ್ತು.
ಹ್ಮ್. ಓಕೆ. ಓಕೆ.
ಆದ್ರಿಂದ ನಾನು ತುಂಬಾ ಈ ಕೆಲವು ಈ ಗುಬ್ಬಿಬೇಲು ಜಾಗದಲ್ಲಿ ಕೆಲವರಿಗೆಲ್ಲ ಮನೆಗಳು ಇರ್ಲಿಲ್ಲ, ಅವರಿಗೆ ಯಾರು ಆ ಜಾಗಕ್ಕೆ ಹೋಗ್ತಾನೆ ಇರ್ಲಿಲ್ಲ.
ಓಕೆ.
ಆ ಟೈಮಲ್ಲಿ ಅವರಿಗೆಲ್ಲ ಕಂದಾಯ ಹಾಕುವಂತ ಕೆಲಸ ಮಾಡಿ ಅವರಿಗೆ ವಸತಿಗಳನ್ನ ಕಲ್ಪಿಸಿಕೊಟ್ಟಿದ್ದೀವಿ.
ಹ್ಮ್. ಓಕೆ.
ಹಾಗೆ ಆವಾಗ ನಮಗೆ ಅನುದಾನಗಳು ಕಡಿಮೆ ಪಂಚಾಯಿತಿಯಲ್ಲಿ.
ಹೌದು. ಹ್ಮ್.
ಆವಾಗ ಆದ್ರೂ ಆ ಒಂದು ಅನುದಾನದಲ್ಲಿ ರಸ್ತೆ ಆಗಲಿ, ಮಕ್ಕಳಿಗೆ ಕುಡಿಯುವ ನೀರು ಅಂತ ವ್ಯವಸ್ಥೆ, ಸಾರ್ವಜನಿಕರಿಗೆ ದಾರಿ ದೀಪಗಳು, ಮತ್ತೆ ಗ್ರಾಮ ರಸ್ತೆಗಳು ಎಲ್ಲ ನಾವು ಅಭಿವೃದ್ಧಿ ಮಾಡಿದ್ದೀವಿ.
ಹ್ಮ್. ಓಕೆ.
MLA ಅವ್ರ ಫಂಡಿಂದನೂ ಮಾಡಿದ್ದೀವಿ.
ಆಗ ಜೀರೋ ಜೋರ್ MLA ಆಗಿದ್ರು.
ಹೌದು,
ಹೌದು. ಓಕೆ.
ಆ ಥರ ಅಭಿವೃದ್ಧಿ ಮಾಡಿದ್ದು ಒಂದು ಖುಷಿ ಇದೆ, ಖುಷಿ ಇದೆ.
ಅಂದ್ರೆ ಖುಷಿ ಇದೆ ನೀವು ಅಧ್ಯಕ್ಷರಾಗಿ ನೀವು ಮಾಡಿದಂಥ ಕೆಲಸ ಕಾರ್ಯಗಳು.
ಹೌದೌದೌದು, ಖುಷಿ ಇದೆ.
ಓಕೆ. ಅದರ ಜೊತೆಯಲ್ಲಿ ಈಗ ಪ್ರಸ್ತುತ ನೀವೀಗ ಉಪಾಧ್ಯಕ್ಷರಾಗಿದೆ, ನಿಮ್ಮದೇ ಬೋರ್ಡ್ ಇರುವಂಥದ್ದು.
ಹೌದು
ಈಗ ಗ್ರಾಮ ಪಂಚಾಯಿತಿಯಲ್ಲಿ ಬರುವ ಅನುದಾನದಿಂದ ಎಲ್ಲ ಕೆಲಸವನ್ನು ಮಾಡೋದು ಸಾಧ್ಯ ಇಲ್ಲ.
ಹೌದು.
ಸರ್ಕಾರದಿಂದ ನಿಮಗೆ ಅನುದಾನ ಸಿಗ್ತಾ ಇದೆಯಾ?
ಅದು ಫಸ್ಟ್ ಬರ್ತಾ ಇತ್ತು, ಈಗ ಸ್ವಲ್ಪ ಅನುದಾನ ಕಡಿಮೆ ಆಗಿದೆ.
ಓಕೆ.
ಅದು ನಮ್ಮ ಪಂಚಾಯಿತಿಯಲ್ಲಿ ಈಗ ನಾವೇನು ತೆರಿಗೆ ವಸೂಲಿ ಮಾಡ್ತೀವಿ ಅದನ್ನ ನಾವು SC ST ಅವರಿಗೂ ಹಾಗೂ ನಮ್ಮ ಸಾರ್ವಜನಿಕ ಕುಡಿಯೋ ನೀರಿಗೆ, ದಾರಿ ದೀಪಕ್ಕೆ ಎಲ್ಲ ಮಾಡ್ತಾನೆ ಇದ್ದೀವಿ.
ಹ್ಮ್. ಹ್ಮ್.
ಈಗಲೂ ಆಲ್ರೆಡಿ ಏನೇನು ವರ್ಕ್ಗಳು ಬೇಕು ಅದಕ್ಕೆಲ್ಲ ನಾವು ಹಣ ಇಟ್ಟಿದ್ದೀವಿ.
ಓಕೆ. ಹ್ಮ್.
ಅದರ ಮೂಲಕ ನಮಗೆ ಅಪ್ರೂವಲ್ ತಗೊಂಡು ನಾವು ಅದು ವರ್ಕ್ಗಳನ್ನ ಮಾಡ್ತಾ ಬರ್ತಿದ್ದೀವಿ.
ಹ್ಮ್. ಓಕೆ. ಅದರ ಜೊತೆಯಲ್ಲಿ
ಈಗ ದಾರಿ ದೀಪ ಮೊದಲೆಲ್ಲ ಒಂದೊಂದು ಕಂಬಗಳಿಗೆ ಅಂತ ಇತ್ತು.
ಹ್ಮ್.
ಈಗ ಎಲ್ಲಿ ಕೇಳ್ತಾರೆ ಜನ ಅಲ್ಲಿ ನಾವು ದಾರಿ ದೀಪ ಕೊಡ್ತಾ ಇದ್ದೀವಿ.
ಓಕೆ. ಹ್ಮ್. ಓಕೆ.
ಮಶಾಣದ ಅಭಿವೃದ್ಧಿ ಮಾಡಿದ್ದೀವಿ.
ಹ್ಮ್. ಈ ಮಶಾಣದ ಒಂದು ಸಮಸ್ಯೆ ಕೂಡ ಬಾರಿ ದೊಡ್ಡ ಮಟ್ಟದಲ್ಲಿ ಆಯ್ತು.
ಮತ್ತೆ ಹೌದೌದು,
ಆ ಒಂದು ಸಮಸ್ಯೆ ಬಗೆಹರಿದಿದೆಯಾ ಈಗ?
ಜೈಪುರದಲ್ಲಿ ಕೆಲವು ಅನುದಾನದಿಂದನೇ ಅಭಿವೃದ್ಧಿ ಮಾಡಿದ್ದಾರೆ.
ಹ್ಮ್.
ಈಗ ಜೈಪುರದ ಮಶಾಣದ್ದು ಮಾಡ್ತಾ ಇದ್ದೀವಿ, ಅದು ಹಾಗೆ ನಡೀತಾ ಇದೆ.
ಹ್ಮ್.
ಈಗ ಯಾವುದು ಅದು ಸ್ವಲ್ಪ ಸಮಸ್ಯೆಗಳು ಇದ್ವು, ಹಾಗೆ ಅದೀಗ ತೊಂದರೆ ಇಲ್ಲ, ನಡೀತಾ ಇದೆ.
ಓಕೆ. ಹ್ಮ್. ಓಕೆ. ಅದರ ಜೊತೆಯಲ್ಲಿ ಪ್ರಮುಖವಾಗಿ ನೀವು 2 ಬಾರಿ ಮೆಂಬರ್ ಆಗಿ ಆಯ್ಕೆ ಆಗಿರುವಂಥದ್ದು. 2 ಬಾರಿ ನಿಮ್ಮನ್ನ ಜನರು ಆಯ್ಕೆ ಮಾಡೋದು ಏನ್ ಕಾರಣ ಆಯ್ತು?
ಜನಗಳ ಬಾಗಿಲಿಗೆ ಹೋಗಿ ನಾನು ಕೆಲವು ವ್ಯವಸ್ಥೆಗಳನ್ನ ತಲುಪಿಸ್ತೀನಿ.
ಹ್ಮ್. ಓಕೆ.
ಯಾವುದಾದ್ರೂ ಒಂದು ವಿಷಯ ಬಂದ್ರೆ ನಾನು ಅವರ ಮನೆ ಬಾಗಿಲಿಗೆ ಹೋಗಿ ಈ ತರ ಇದೆ, ನೀವು ಇದನ್ನ ಅರ್ಜಿ ಹಾಕಿ, ನಿಮಗೆ ಇದು ಕೊಡ್ತಾ ಇದ್ದೀವಿ ಅಂತ.
ಹ್ಮ್. ಹ್ಮ್. ಹ್ಮ್.
ಮತ್ತೆ ನಾನು ಯೋಚನೆ ಮಾಡ್ತೀನಿ, ಇದು ಯಾರಿಗೆ ಇದನ್ನ ಕೊಡ್ಬೋದು, ಯಾರು ಕಡು ಬಡವರಿದ್ದಾರೆ ಅವ್ರನ್ನೆಲ್ಲ ಗುರುತಿಸಿ ಅವರಿಗೆ ನಾನು ಪಂಚಾಯತಿಯಿಂದ ಸಿಗುವಂತ ವ್ಯವಸ್ಥೆಗಳನ್ನೆಲ್ಲ ಕಲ್ಪಿಸ್ತಾ ಇದ್ದೀನಿ.
ಹ್ಮ್. ಹ್ಮ್. ಓಕೆ. ಅದರ ಜೊತೆಲಿ ಪ್ರಮುಖವಾಗಿ ನಿಮಗೆ ವೋಟ್ ಹಾಕಿದಂಥ ಜನರಿಗೆ ಅವರ ನಿರೀಕ್ಷೆಯನ್ನು ನೀವು ಫುಲ್ಫಿಲ್ ಮಾಡಿದ್ದೀವಿ, ಅವರು ನಮ್ಮ ಮೇಲೆ ಇಟ್ಟ ನಂಬಿಕೆಯನ್ನು ಉಳಿಸ್ಕೊಂಡಿದ್ದೀವಿ ಅಂತ ಅನ್ಸುತ್ತೆ ನಮಗೆ.
ಇದೆ.
ಓಕೆ.
ನನಗೆ 2 ಸರಿ ನಾನು ಸದಸ್ಯೆಯಾಗಿ ತೃಪ್ತಿ ಇದೆ. ಏನಂದ್ರೆ ನಮಗೆ ಎಲ್ಲನೂ ನಿಭಾಯಿಸಕ್ಕೆ ಆಗೋದಿಲ್ಲ.
ಓಕೆ. ಹೌದು. ಹ್ಮ್.
ಏನ ನನ್ನ ಅವಧಿಯಲ್ಲಿ ಮಾಡುವಂತ ಕೆಲಸಗಳನ್ನ ನೀಟಾಗಿ ಮಾಡಿದ್ದೀನಿ ಅಂತ ನನಗೆ ತೃಪ್ತಿ ಇದೆ.
ಹ್ಮ್. ಓಕೆ. ಅದರ ಜೊತೆ ಪ್ರಮುಖವಾಗಿ ಆ ಜೈಪುರ ಗ್ರಾಮ ಪಂಚಾಯತಿಯಲ್ಲಿ ಈಗ ಬಿಜೆಪಿ ಬೋರ್ಡ್ ಇರುವಂಥದ್ದು, ಮುಂದಿನ ದಿನಗಳಲ್ಲಿ ಮತ್ತೆ ಚುನಾವಣೆ ಬರ್ತಾ ಇದೆ, ಮತ್ತೊಮ್ಮೆ ಬಿಜೆಪಿ ಬೋರ್ಡ್ ಬರುವ ಒಂದು ವಿಶ್ವಾಸ ಇದೆಯಾ ಜೈಪುರದಲ್ಲಿ?
ಇದೆ. ಯಾಕೆಂದ್ರೆ ನಾವು ಮಾಡಿರುವಂತ ಕೆಲಸಗಳನ್ನ ಜನಗಳ ಹತ್ರ ತಗೊಂಡೋಗಿ ನಾವು ಅದ್ರ ಬಗ್ಗೆ ಕೇಳ್ತೀವಿ.
ಓಕೆ. ಹ್ಮ್.
ಕೆಲಸದ ಮೇಲೆ ಜನಗಳನ್ನು ಅರ್ಥ ಮಾಡಿಕೊಂಡು ಓಟ್ ಕೊಡ್ತಾರೆ ಅನ್ನೋ ನಂಬಿಕೆ ಇದೆ.
ಓಕೆ. ಅದರ ಜೊತೆಲಿ ಪ್ರಮುಖವಾಗಿ ಆ ಜೈಪುರ ಅಂತ ಬಂದಾಗ ಹಲವಾರು ಸಮಸ್ಯೆಗಳು ಕೂಡ ಅಲ್ಲಿದೆ. ಪ್ರಮುಖವಾಗಿ ಅಲ್ಲಿನ ಒಂದು ಜೈಪುರ ಅಗಲೀಕರಣ ಆಗಬೇಕು ಅನ್ನೋ ಒಂದು ವಿಷಯ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿರುವಂಥದ್ದು.
ಹೌದು ಹೌದು.
ಜೈಪುರ ಅಗಲೀಕರಣದ ವಿಚಾರ ಎಲ್ಲಿ ಬಂದಿದೆ? ಈಗ ಆಗುವ ಒಂದು ನಿರೀಕ್ಷೆ ಇದೆಯಾ ಜೈಪುರ ಪಟ್ಟಣ ಅಗಲೀಕರಣ?
ಈಗಾಗಲೇ ಮೊನ್ನೆ MLA ಅವರು ಹೇಳಿದ್ದಾರೆ, ಅದಕ್ಕೆಲ್ಲ ಫಂಡ್ ಬಂದಿದೆ, ನಾನು ಸದ್ಯದಲ್ಲಿ ಅದೆಲ್ಲ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ ಹೋಗಿದ್ದಾರೆ.
ಹ್ಮ್. ಹ್ಮ್.
ಇನ್ನು ನೋಡ್ಬೇಕು ಏನು ಅಂತ.
ಅಂದ್ರೆ ಶಾಸಕರು ಕಳೆದ 2 ವರ್ಷದಿಂದ ಅದೇ ತರ ಹೇಳ್ತಾ ಇದ್ದಾರೆ, ಇನ್ನು ಕೂಡ ನಿರೀಕ್ಷೆ ಇದೆಯಾ ಶಾಸಕರು ಮಾಡ್ಕೊಡ್ತಾರೆ ಅಂತ?
ಅದೇನು ಕಾದು ನೋಡ್ಬೇಕಾಗಿದೆ. ಅದ್ರ ಬಗ್ಗೆ ಸರಿಯಾದ ಒಂದು ನಮಗೆ ಇನ್ನು ಅಳತೆ ಎಲ್ಲ ಮಾಡಿ ಎಲ್ಲ ಕಳ್ಸಿ ನಮ್ಮ ಪಂಚಾಯತಿಯಿಂದ ಏನ್ ಮಾಡ್ಬೇಕು ಅದನ್ನ ಕಳ್ಸಿಕೊಟ್ಟಿದ್ದೀವಿ.
ಓಕೆ. ಹ್ಮ್.
ಇನ್ನು ಮುಗ್ದಿದೆ.
ಪಂಚಾಯತಿ ಕೆಲಸ ಮುಗ್ದಿದೆಯಾ? ಅಂದ್ರೆ ಈಗ 2 ಬಾರಿ ನೀನು ಸಭೆಗಳು ಕೂಡ ಆಗಿದೆ ಅನ್ನೋ ಒಂದು ಮಾಹಿತಿ ಇದೆ.
ಹೌದೌದು ಹೌದು.
ಓಕೆ.
ಅದು ಇನ್ನೇನು MLA ಅವರ ಮಟ್ಟದಲ್ಲಿ ಯಾವ ತರ ಅದನ್ನ ಮಾಡ್ತಾರೆ ಅಂತ ನೋಡ್ಬೇಕಾಗಿದೆ.
ಹ್ಮ್. ಹ್ಮ್. ಓಕೆ.
ಮೊನ್ನೆ ಹೇಳಿದ್ದಾರೆ, ಅನುದಾನಗಳೆಲ್ಲ ರೆಡಿ ಇದೆ, ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್. ಹ್ಮ್. ಓಕೆ.
ಗೊತ್ತಿಲ್ಲ ಇನ್ಯಾವ ತರ ಅಂತ.
ಅದರ ಜೊತೆ ಜೈಪುರ ಪಂಚಾಯತಿ ವ್ಯಾಪ್ತಿ ಅಂತ ಬಂದಾಗ ಆ ಇರುವಂತಹ ಪ್ರಮುಖ ಸಮಸ್ಯೆ ಏನು?
ಸಮಸ್ಯೆ ಇದು ಕಸ ವಿಲೇವಾರಿ ಇದೆಲ್ಲ ಇದೆ, ಅದು ಇದೆ.
ಎಸ್, ಕಸ ವಿಲೇವಾರಿ. ಎಸ್, ಹೌದು.
ಅದು ಒಂದು ನಿರ್ವಹಣೆ ಆಗಬೇಕಾಗಿದೆ ಒಳ್ಳೆ ಸರಿಯಾದ ಮಟ್ಟದಲ್ಲಿ.
ಓಕೆ. ಹ್ಮ್. ಹ್ಮ್.
ಮತ್ತೆ ಸಮಸ್ಯೆಗಳೇನಂತ ಏನು ಸಮಸ್ಯೆಗಳು ಕಾಣ್ತಾ ಇಲ್ಲ. ಯಾಕಂದ್ರೆ ಈಗ ನಾವು ಪಂಚಾಯತಿಯಿಂದ ಕುಡಿಯುವಂತ ನೀರಿಂದು, ರಸ್ತೆದು, ಕೆಲವೊಂದು ರಸ್ತೆಗಳಿಗೆಲ್ಲ ಅನುದಾನಗಳು ನಾವು ಹಾಕ್ಲಿಕ್ಕೆ ಆಗ್ತಾ ಇಲ್ಲ.
ಹ್ಮ್. ಹ್ಮ್. ಓಕೆ.
ನರೇಗಾದಲ್ಲಿ ವರ್ಕ್ ಮಾಡ್ಲಿಕ್ಕೂ ಅದರಲ್ಲಿ ಹಣಗಳು ಸರಿಯಾಗಿ ಬಿಡುಗಡೆ ಆಗ್ತಾ ಇಲ್ಲ.
ಹ್ಮ್. ಕರೆಕ್ಟ್. ಹೌದು. ಹ್ಮ್.
ಹಾಗಾಗಿ ಈಗ ಜಯಪುರ ಗ್ರಾಮ ಮಟ್ಟದ ಗ್ರಾಮ ಪಂಚಾಯಿತಿ ಒಳಗಡೆ ಇರುವ ರಸ್ತೆಗಳಿಗೆಲ್ಲ ಈ ಸದ್ಯದಲ್ಲಿ ಡಾಂಬರೀಕರಣ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಓಕೆ. ಹ್ಮ್.
ನಮ್ಮ ಪಂಚಾಯತಿಯಿಂದ ಏನ್ ಮಾಡ್ಬೇಕು, CC road ಎಲ್ಲ ಮಾಡಿದ್ವಿ ಕೆಲವು ಕಡೆ.
ಓಕೆ.
ಒಳ್ಳೆ ನಾವು ಮಾಡುವಂತ ಕೆಲಸದಲ್ಲಿ ಯಾವುದು ಒಂದು ಲೋಪದೋಷಗಳಿಲ್ಲದಂಗೆ ಮಾಡಿದ್ದೀವಿ.
ಹ್ಮ್. ಓಕೆ. ಪ್ರಮುಖವಾಗಿ ಜಯ ಮುರುಗೇಶ್ವರ, ಈಗ ನೀವು ಕೂಡ ಹಿಂದೆ ಚುನಾವಣೆಗಳ ಸ್ಪರ್ಧೆ ಮಾಡಿದ್ರೆ ಈಗ ಕೂಡ ಉಪಾಧ್ಯಕ್ಷರಾಗಿರುವಂಥದ್ದು, ಆ ರಾಜಕೀಯವಾಗಿ ಜಯ ಮುರುಗೇಶ್ವರ್ಗೆ ಏನು ಅಷ್ಟೊಂದು ಆಸೆ?
ನಿಜವಾಗಿ ಹೇಳ್ಬೇಕಂದ್ರೆ ನಾನು ರಾಜಕೀಯಕ್ಕೆಲ್ಲ ಬರ್ಬೇಕು ಅಂತ ಆಸೆ ಪಟ್ಟು ಬಂದವಳಲ್ಲ.
ಓಕೆ. ಓಕೆ.
ನಮ್ಮ ಮನೆಯವರು ಇಲ್ಲ, ನೀವೆಲ್ಲ ಬರ್ಬೇಕು, ನನ್ನ ಮನೆಯವರು, ನನ್ನ ಯಜಮಾನರ ಒಂದು ಕಾಳಜಿಯಿಂದ.
ಹ್ಮ್. ಹ್ಮ್. ಓಕೆ. ಅಂದ್ರೆ ಕುಟುಂಬವು ಕೂಡ ನಿಮ್ಮ ರಾಜಕೀಯಕ್ಕೆ ತುಂಬಾ ಸಪೋರ್ಟ್ ಮಾಡತ್ತಾಗಾದ್ರೆ.
ಕುಟುಂಬ, ಹಾ ಹೌದೌದು, ಅವರೇ ನನಗೆ ಸಪೋರ್ಟ್ ಮಾಡಿದ್ದೆ ಅವರೇ.
ಓಕೆ.
ಮೊದಲ ಬಾರಿ ಎಲೆಕ್ಷನ್ ನಿಲ್ಲತ್ತಿಗೂ ಅಷ್ಟೇ, ನೀನ್ ನಿಲ್ಲು, ನಿನ್ನ ಸಮಾಜ 4 ಜನಕ್ಕೆ ಸೇವೆ ಮಾಡು ಅಂತ ಹೇಳಿ ನನಗೆ ತುಂಬಾ ಒಂದು ಅನುಕೂಲ ಮಾಡಿ, ಯಾವುದಕ್ಕೂ ಒಂದು
ಹ್ಮ್. ಹ್ಮ್. ಓಕೆ. ಹ್ಮ್. ಹ್ಮ್.
ಹೀಗೆ ಅದು ಮಾಡು ಇದು ಮಾಡು ಅಂತ, ನೀ ಸಮಾಜ ಸೇವೆ ಮಾಡು, ನಾಲ್ಕು ಜನಕ್ಕೆ ನಿನ್ನಿಂದ ಏನಾಗುತ್ತೆ ಅದನ್ನ ಮಾಡು.
ಓಕೆ. ಯಾಕಂದ್ರೆ ಎಷ್ಟೋ ಜನ ಕುಟುಂಬದ ರಾಜಕೀಯಕ್ಕೆ ಹೋಗ್ತೀವಾರೆ ಬೇಡ ಅಂತ ತಳಿತಾರೆ, ಅಂದ್ರೆ ಸಪೋರ್ಟಿವ್ ಆಗಿ ಸಿಗುದು ಬಾರಿ ಕಡಿಮೆ.
ಹೌದೌದೌದು, ಅದು ಹೌದು. ನಾನು ಹೋಗಲ್ಲ ಅಂದ್ರೂ ಅವರು ಇಲ್ಲ ನೀನು ಹೋಗಿ ಮಾಡ್ಬೇಕು, ನಾಲ್ಕು ಜನ ನಿನ್ನ ಗುರ್ತಿಸಿ ನಿನ್ನ ಹತ್ರ ಆಗುತ್ತೆ ಕೆಲಸಗಳು, ನೀನ್ ಮಾಡ್ಕೊಡ್ತೀಯ ಅಂತ ಬರ್ತಾರೆ, ಹಾಗಿದ್ದಾಗ ನೀನು ಹೋಗಿ ಮಾಡ್ಬೇಕು ಅಂತ ಕಳಿಸ್ತಾರೆ.
ಎಸ್. ಹಾ. ಓಕೆ. ಹ್ಮ್. ಹ್ಮ್. ಓಕೆ. ಅಂದ್ರೆ ಹ್ಮ್.
ಅವರ ಸಪೋರ್ಟ್ ಇರೋದ್ರಿಂದ ನಾನು ಎಲ್ಲ ಕಡೆ ಸ್ವಲ್ಪ ಬಂದು ಜನಪರವಾಗಿ ಕೆಲಸ ಮಾಡ್ಲಿಕ್ಕೆ ಅವಕಾಶ ಆಗಿದೆ.
ಓಕೆ. ಓಕೆ. ರಾಜಕೀಯವಾಗಿ ಇನ್ನು ಕೂಡ ಈಗ ಇನ್ನೇನು ನಿಮ್ಮ ಒಂದು ಉಪಾಧ್ಯಕ್ಷರಾಗಿ ಇನ್ನು ಕೂಡ ಒಂದು 4-5 ತಿಂಗಳ ಅವಧಿ ಇರುವಂಥದ್ದು.
ಹೌದು.
ಈ ಒಂದು 5 ತಿಂಗಳ ಅವಧಿಯಲ್ಲಿ ನಿಮ್ಮ ಪಕ್ಷದ ಕಾರ್ಯಕರ್ತರಾಗಿರ್ಬೋದು, ನಿಮ್ಮ ವೋಟ್ ಹಾಕ್ತ ಮತದಾರರು ಏನ್ ನಿರೀಕ್ಷೆ ಮಾಡ್ಬೋದು ನಿಮ್ಮಿಂದ?
ನಮ್ಮಿಂದ ಓಟು ಕೊಟ್ಟಂತಹ ಜನಗಳಿಗೋಸ್ಕರ ನಾವು ಏನ್ ಮಾಡ್ಲಿಕ್ಕಾಗುತ್ತೆ ಇನ್ನೊಂದು 5 ತಿಂಗಳಲ್ಲಿ ಅದನ್ನ ಖಂಡಿತ ನಮಗೆ ಆಗುವಂತ ಏನು ಕೆಲಸಗಳು ಆಗುತ್ತೆ ಅದನ್ನ ಖಂಡಿತ ಮಾಡ್ಕೊಡ್ತೀವಿ, ನೆರವೇರಿಸ್ತೀವಿ ಪಂಚಾಯತಿಯಿಂದ.
ಹ್ಮ್. ಹ್ಮ್. ಓಕೆ. ಹ್ಮ್.
ಮತ್ತೆ ನಾವು ದೊಡ್ಡ ಮಟ್ಟದಲ್ಲಿ ನಿಮಗೆ ಗೊತ್ತಿರುವಂತ ವಿಷಯಗಳು ದೊಡ್ಡ ಮಟ್ಟದೆಲ್ಲ ನಾವು ಮಾಡಿಕೊಡ್ಲಿಕ್ಕೆ ಆಗೋದಿಲ್ಲ.
ಹೌದು. ಪಂಚಾಯತಿ ಅದು ಸೀಮಿತವಾಗಿ. ಎಸ್.
ಸೀಮಿತವಾಗಿ ಏನಿದೆ ಅನುದಾನಗಳನ್ನ ಇಟ್ಟಿದ್ದೀವಿ ಈಗಾಗಲೇ.
ಹ್ಮ್. ಹ್ಮ್.
ಸ್ವಲ್ಪ ಮಳೆ ಕಮ್ಮಿ ಆಗ್ಲಿಕ್ಕೂ ನಾವು ಕೆಲವು ಕೆಲಸಗಳನ್ನ ವರ್ಕ್ಗಳನ್ನ ಸ್ಟಾರ್ಟ್ ಮಾಡ್ತೀವಿ.
ಹ್ಮ್. ಹ್ಮ್.
ಈಗ ನಮ್ಮಲ್ಲಿ ಸಮಸ್ಯೆಗೆ ಮಶಾಣದಿತ್ತು, ಅದನ್ನು ನಿರ್ವಹಿಸಿದ್ದಾರೆ ನಮ್ಮ ಅಧ್ಯಕ್ಷರು ಸಂಪತ್ ಇರ್ತಾನೆ, ಶ್ರೀ ಕರುಣಾಕರ್ ಅವರು ಅಷ್ಟೇ.
ಹ್ಮ್. ಓಕೆ. ಹೌದು. ಹ್ಮ್.
ಈಗ ಲೇಔಟಿನ ಬಗ್ಗೆ ಇದೆ. ನಾವು ಈಗ ಒಂದು 8 ಎಕರೆ ಆಶ್ರಯ ಲೇಔಟ್ ಕೇಳಿದ್ದೀವಿ.
ಹ್ಮ್. ಎಸ್.
ಅದು ಒಂದು ಆಲ್ರೆಡಿ ಈಗ ಎಲ್ಲ ರೆಡಿ ಆಗಿದೆ.
ಓಕೆ.
ಫಾರೆಸ್ಟ್ ಇಂದ ಒಂದು ಕ್ಲಿಯರೆನ್ಸ್ ಬಂತಂದ್ರೆ ಜನಗಳಿಗೆ ಒಂದು ಮನೆಗೆ ಅವಕಾಶ ಮಾಡೋಂಗೆ ಲೇಔಟ್ ಒಂದು ಆಯ್ತಂದ್ರೆ, ಆಶ್ರಯ ಲೇಔಟ್ ಆಯ್ತಂದ್ರೆ ಅವರಿಗೆ ಮನೆ ಕೊಡೋ ವ್ಯವಸ್ಥೆಗಳನ್ನು ಮಾಡ್ತೀವಿ.
ಹ್ಮ್. ಹ್ಮ್. ಓಕೆ. ಈಗ ಅಲ್ಲಿ 14ರಲ್ಲಿ 11 ಜನ ಬಿಜೆಪಿ ಸದಸ್ಯರುವಂಥದ್ದು, ಹಿರಿಯರು ಇದ್ದಾರೆ, ಕಿರಿಯರು ಇದ್ದಾರೆ, ಒಂದು ಬಾರಿ ಗೆದ್ದಂಥವ್ರು ಇದ್ದಾರೆ, 2-3 ಬಾರಿ ಗೆದ್ದಂತ ಇದ್ದಾರೆ.
ಹೌದು,
ಹೇಗಿದೆ ಹಿರಿಯರು ಕಿರಿಯರು ಎಲ್ಲ ಸದಸ್ಯರ ಒಂದು ನಡುವೆ, ನಿಮ್ಮ ಒಂದು ನಡುವಿನ ಒಂದು ಆ ಹೊಂದಾಣಿಕೆ ಯಾವ ರೀತಿ ಇದೆ ಜೈಪುರ ಪಂಚಾಯತಿ?
ಹೊಂದಾಣಿಕೆ ಇದೆ. ನಮ್ಮ ಕೆಲವೊಂದು ನಮ್ಮ ಸಜೆಷನ್ ಕೇಳ್ಕೊಂಡು ಒಟ್ಟಿಗೆ ಒಗ್ಗಟ್ಟಿನಲ್ಲಿ ಹೋಗ್ತಾ ಇದ್ದೀವಿ.
ಹ್ಮ್. ಅಂದ್ರೆ ಎಲ್ಲರೂ ಕೂಡ ಒಟ್ಟಾಗಿ ಹೋಗ್ತಾ ಇದ್ದಾರೆ.
ಒಟ್ಟಿಗೆ ಹೋಗ್ತಾ ಇದ್ದೀವಿ.
ನನ್ನ ನೇರವಾಗಿ ಮುಂದಿನ ದಿನಗಳಲ್ಲಿ ಆ ರಾಜಕೀಯವಾಗಿ ಜಯ ಮುರುಗೇಶ್ವರ್ಗೆ ಏನ್ ನಿರೀಕ್ಷೆ ಇದೆ?
ರಾಜಕೀಯವಾಗಿ ನಾನೇನು ಅಷ್ಟಾಗಿ ನಿರೀಕ್ಷೆಗಳನ್ನ ಇಟ್ಕೊಂಡಿಲ್ಲ.
ಓಕೆ.
ಜನಗಳಿಗೆ ನಾನು ರಾಜಕೀಯದಲ್ಲಿ ಇಲ್ಲದಿದ್ರೂ ಸಹ ನನ್ನಿಂದ ಆಗುವಂತ ಕೆಲಸಗಳು ಏನಿದೆ, ಒಂದು ನಾಡ ಕಚೇರಿಗೆ ಹೋಗಿ ಕೆಲಸ ಮಾಡಿಕೊಟ್ಟು ಬರುವಂಥದ್ದು, ತಾಲೂಕು ಆಫೀಸಿಗೆ ಹೋಗಿ ಏನಾದರೂ ಕೆಲಸಗಳಿದ್ರೆ ನನ್ನ ಕರೆದ್ರೆ ಅವರಿಗೆ ನಾನು ಸ್ಪಂದಿಸ್ತೇನೆ.
ಹ್ಮ್. ಹ್ಮ್. ಎಸ್. ಕರೆಕ್ಟ್. ಹ್ಮ್. ಹ್ಮ್. ಓಕೆ.
ಆ ಥರ ನಾನು ಸ್ಪಂದಿಸ್ತೀನಿ ಯಾವತ್ತಿಗೂ.
ಓಕೆ.
ನಾನು ಇದರಲ್ಲಿ ಇದ್ದೇ ನಾನು ಪಂಚಾಯತಿ ಮೆಂಬರ್ ಆಗಿಯೇ ನಾನು ಮಾಡಬೇಕು ಅನ್ನೋದು ಏನಿಲ್ಲ.
ಹ್ಮ್. ಓಕೆ.
ಸಾಮಾಜಿಕವಾಗಿಯೂ ನಾನು ಮಾಡ್ತೀನಿ.
ಓಕೆ.
ನೆಕ್ಸ್ಟ್ ಬರೋರಿಗೆ ಒಂದು
ಹ್ಮ್.
ದಾರಿದೀಪವಾಗಿ ಇರ್ತೀವಿ ಅಷ್ಟೇ.
ಅಂದ್ರೆ ಈಗ 2 ಬಾರಿ ಸದಸ್ಯರಾದಂತ ವಿಚಾರ, ಹಾಗೆ ನಿರ್ಮಲ ಗ್ರಾಮ ಪುರಸ್ಕಾರ ಬಂದ ವಿಚಾರ ಆಗಿರ್ಬೋದು, ಅದರ ಜೊತೆಲಿ ಪ್ರಮುಖವಾಗಿ ಅಧ್ಯಕ್ಷರಾಗಿ ಕೂಡ ಉಪಾಧ್ಯಕ್ಷರಾಗಿದ್ದಾರೆ.
ಈಗ
ಈ ಎಲ್ಲ ವಿಚಾರಗಳನ್ನ ನಾವು ಒಂದು ಬಾರಿ ಮೆಲುಕು ಹಾಕಿ ನೋಡ್ತಾರೆ, ಹೇಗನ್ಸುತ್ತೆ?
ನನ್ನ ಅವಧಿಯಲ್ಲಿ ನನಗೆ ತುಂಬಾ ಖುಷಿಯಾಗಿದೆ. ಈಗ ನಾನು ಉಪಾಧ್ಯಕ್ಷರಾಗಿ ಒಂದೆರಡು ತಿಂಗಳಲ್ಲಿ ಗಾಂಧಿ ಪುರಸ್ಕಾರ ತಗೊಂಡೆ.
ಓಕೆ.
ಅದು ಒಂದು ನನಗೆ ಒಂದು ನಿಜವಾಗ್ಲೂ ಒಂದು ಭಾಗ್ಯ ಅಂತಾನೆ ಹೇಳ್ಬೇಕು. ಯಾಕಂದ್ರೆ ಫಸ್ಟ್ ಟೈಮು 2.5 ವರ್ಷ ಅಧ್ಯಕ್ಷರಾದೆ, ನಿರ್ಮಲ ಗ್ರಾಮ ಪುರಸ್ಕಾರ ತಗೊಂಡೆ. ಈ ಸರಿ ಉಪಾಧ್ಯಕ್ಷರಾಗಿ ಬಂದಾಗ ಗಾಂಧಿ ಪುರಸ್ಕಾರ ಸಿಕ್ತು. ಅದೆಲ್ಲ ಎಲ್ಲರಿಗೂ ಸಿಗಲ್ಲ, ಅದೊಂದು ಭಾಗ್ಯ ನನಗೆ ನಿಜವಾಗ್ಲೂ ಖುಷಿ ತಂದಿದೆ.
ಓಕೆ, ಅದರ ಜೊತೆಯಲ್ಲಿ ಪ್ರಮುಖವಾಗಿ ಈಗ ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ ಚುನಾವಣೆಗಳು ಬರ್ತಾ ಇರುವಂತದ್ದು, ಇನ್ನು 5 ತಿಂಗಳಲ್ಲಿ ಚುನಾವಣೆ ಇದೆ. ಈ ಒಂದು ಚುನಾವಣೆಯಲ್ಲಿ ಮತ್ತೊಮ್ಮೆ 3ನೇ ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಜೈ ಮುರುಗೇಶ್ ಅವರು ಜೈಪುರ ಗ್ರಾಮ ಪಂಚಾಯತಿ ಇರ್ತಾರ?
ಅವಕಾಶಗಳಿದ್ರೆ ಪ್ರಯತ್ನ ಮಾಡ್ತೀನಿ.
ಓಕೆ.
ನೋಡ್ಬೇಕಿನ್ನೇನು ಅಂತ.
ಅಂದ್ರೆ ವೈಯಕ್ತಿಕವಾಗಿ ಈಗ ನಿಮ್ಮ ಪಕ್ಷದವರು ಕೂಡ ಜಯ ಮುರುಗೇಶ್ವರಿ ಮತ್ತೊಮ್ಮೆ ಚುನಾವಣೆಗೆ ಸ್ಪರ್ಧೆ ಮಾಡಿ ಅಂದ್ರೆ ಅದು ನಿಮ್ ನಿಲುವೇನಾಗಿರುತ್ತೆ?
ನಮ್ಮ ಮನೆಯವರು ಇಲ್ಲ ನಿಲ್ಲು ಅಂತ ಹೇಳ್ತಾರೆ ಅವರು. ಅದೇನೋ ನೀನು ಸುಮ್ನೆ ಕೂರ್ಬೇಡ, ಜನಸೇವೆಯಲ್ಲಿ ತೊಡಗಿಸ್ಕೊಂತ ಹೇಳ್ತಾರೆ.
ಅಂದ್ರೆ ಇನ್ನು ಕೂಡ ಇನ್ನೊಂದು ಚುನಾವಣೆಗೆ ಜಯ ಮುರುಗೇಶ್ವರು ಸ್ಪರ್ಧೆ ಮಾಡ್ತಾರೆ,
ಮಾಡ್ಬೋದು, ಅವಕಾಶ ಇದೆ.
ಓಕೆ, ಜಯ ಮುರುಗೇಶ್ವರಿ, ಕೊನೆಯದಾಗಿ ಇಷ್ಟೆಲ್ಲ ಒಂದು ರಾಜಕೀಯ ಜೀವನ, ಅಧ್ಯಕ್ಷ ಎಲ್ಲ ವಿಚಾರಗಳ ಕುರಿತಾಗಿ, ನಿಮ್ಮ ಪಕ್ಷದ ವಿಚಾರ ಎಲ್ಲ ವಿಚಾರಗಳ ಕುರಿತಾಗಿ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ನಮ್ಮ ಪಕ್ಷದಲ್ಲಿ ಯಾರೇ ನಿಂತ್ರು ಒಂದು ನಿಷ್ಠೆಯಿಂದ ಕಾರ್ಯಕರ್ತರು ಕೆಲಸ ಮಾಡಿ ಅವ್ರನ್ನ ಗೆಲ್ಲಿಸುವಂತ ಕೆಲಸ ಮಾಡ್ತಾರೆ. ಆದ್ರೆ ಒಂದು ಜಯಮುರುಗೇಶನ್ ಅಂತಾನೆ ಅಲ್ಲ, ಯಾವ ಒಂದು ವ್ಯಕ್ತಿನ ನಿಲ್ಸಿದ್ರು ಅವರು ಕಾರ್ಯಕರ್ತರ ಶ್ರಮ ಇದೆ. ಹಾಗಾಗಿ ಅವರಿಗೆ ನಾವು ಧನ್ಯವಾದಗಳನ್ನ ಹೇಳ್ಬೇಕಾಗತ್ತೆ. ಅಷ್ಟೇ, ಇನ್ನೇನು ಹೆಚ್ಚಿನ ಹೇಳಲಿಕ್ಕಿಲ್ಲ.
ಓಕೆ, ಜಯ ಮುರುಗೇಶ್ವರ್, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನೀವು ಗ್ರಾಮ ಪಂಚಾಯತಿ ಸದಸ್ಯರಾದ ವಿಚಾರ, ಅಧ್ಯಕ್ಷರಾದ ವಿಚಾರ, ಪ್ರಸ್ತುತ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಿರುವಂತಹ ವಿಚಾರ ಆಗಿರ್ಬೋದು, ಜೊತೆಗೆ ನೀವು ಅಧ್ಯಕ್ಷರಾದ ಸಂದರ್ಭದಲ್ಲಿ ನಿಮಗೆ ಬಂದಂತ ನಿರ್ಮಲ ಗ್ರಾಮ ಪುರಸ್ಕಾರ, ಹಾಗೆ ಮುಂದೆ ಮತ್ತೊಮ್ಮೆ ಚುನಾವಣೆ ಸ್ಪರ್ಧೆ ಮಾಡುವ ವಿಚಾರ ಆಗಿರ್ಬೋದು, ಹಾಗೆ ನಿಮ್ಮ ಒಂದು ಕುಟುಂಬ ನಿಮಗೆ ರಾಜಕೀಯವಾಗಿ ಯಾವ ರೀತಿಯಾಗಿ ನಿಮಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಜೈಪುರ ಗ್ರಾಮ ಪಂಚಾಯತಿಯಲ್ಲಿ 2 ಬಾರಿ ಸದಸ್ಯರಾಗಿ, ಒಮ್ಮೆ ಅಧ್ಯಕ್ಷರಾಗಿ, ಒಂದು ಬಾರಿ ಪ್ರಸ್ತುತ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವ ಶ್ರೀಮತಿ ಜಯ ಮುರುಗೇಶ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.